ಪಕ್ಷ ಸಂಘಟನೆಗೆ HDD ಒತ್ತನ್ನ ಕೊಡ್ತಾ ಇದ್ದಾರೆ. ಇಳಿ ವಯಸ್ಸಿನಲ್ಲೂ ಕೂಡ ಪಕ್ಷ ಸಂಘಟನೆಗೆ HDD ಒತ್ತನ್ನ ಕೊಡ್ತಾ ಇದ್ದಾರೆ. ಪಕ್ಷ ಸಂಘಟನೆಗೆ ಮತ್ತೆ ಕರೆ ಕೊಟ್ಟಿದ್ದಾರೆ ಮಾಜಿ ಪ್ರಧಾನಿಯವರು. ಇಳಿ ವಯಸ್ಸಿನಲ್ಲೂ ಕೂಡ ಪಕ್ಷ ಸಂಘಟನೆ ಮಾಡಲಿಕ್ಕೆ HD ದೇವೇಗೌಡರು ಮುಂದಾಗಿದ್ದಾರೆ. ಪಕ್ಷ ಸಂಘಟನೆಗೆ ಮತ್ತೆ HD ದೇವೇಗೌಡರು ಸದ್ಯಕ್ಕೆ ಮುಂದಾಗಿರುವಂತದ್ದು. ನಿಖಿಲ್ಗೆ ಸಾಥ್ ನೀಡಲು HD ದೇವೇಗೌಡರು ಮುಂದಾಗಿದ್ದಾರೆ. ಮುಂಬರುವ ಸ್ಥಳೀಯ ಚುನಾವಣೆಗಳೇ ಈಗ ಜೆಡಿಎಸ್ಗೆ ಟಾರ್ಗೆಟ್. ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆಯಲು ದಳಪತಿಗಳು ಯತ್ನವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ಚುನಾವಣಾ ಪ್ರಚಾರ, ಮೈತ್ರಿ ಧರ್ಮ ಪಾಲನೆ ಇದೆಲ್ಲವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಇಡೀ ವಯಸ್ಸಿನಲ್ಲೂ ಕೂಡ ಪಕ್ಷ ಸಂಘಟನೆಗೆ HD ದೇವೇಗೌಡರು ಮುಂದಾಗಿದ್ದಾರೆ. ಪಕ್ಷ ಸಂಘಟನೆಗೆ ಮತ್ತೆ ಕರೆಯನ್ನ ಕೊಟ್ಟಿದ್ದಾರೆ ಮಾಜಿ ಪ್ರಧಾನಿಗಳು. ನಿಖಿಲ್ಗೆ ಸಾಥ್ ನೀಡಲು HD ದೇವೇಗೌಡರು ಮುಂದಾಗಿದ್ದಾರೆ. ಮುಂಬರುವ ಸ್ಥಳೀಯ ಚುನಾವಣೆಗಳೇ ಜೆಡಿಎಸ್ಗೆ ಸದ್ಯಕ್ಕೆ ಟಾರ್ಗೆಟ್. ಸದ್ಯಕ್ಕಂತೂ ಜೆಡಿಎಸ್ ಪಕ್ಷ ಸಂಘಟನೆಯನ್ನ ಮಾಡಲೇಬೇಕಾಗಿದೆ. ಹಾಗಾಗಿ ಸದ್ಯಕ್ಕೆ ಪಕ್ಷ ಸಂಘಟನೆ ಮಾಡಲಿಕ್ಕೆ ಅಂತ ಮಾಜಿ ಪ್ರಧಾನಿಯಾಗಿರುವಂತಹ HD ದೇವೇಗೌಡರ ಸದ್ಯಕ್ಕೆ ಮುಂದಾಗಿದ್ದಾರೆ. ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆಯಲು ಪ್ಲಾನ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗುತ್ತೆ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಾರೆ ಅಂತ. ಈಗಂತೂ ಸದ್ಯದ ಪರಿಸ್ಥಿತಿಯಲ್ಲಿ ಜೆಡಿಎಸ್ ಪಕ್ಷ ಸಂಘಟನೆ ಮಾಡಲೇಬೇಕಾಗುತ್ತೆ. ಒಂದು ಕಡೆ ಪಕ್ಷ ಸಂಘಟನೆಯ ಗುರಿ, ಮತ್ತೊಂದು ಕಡೆ ಜೆಡಿಎಸ್ಗೆ ಟಾರ್ಗೆಟ್ ಅಂದ್ರೆ ಮುಂಬರುವ ಸ್ಥಳೀಯ ಚುನಾವಣೆಗಳು, ಮತ್ತೊಂದು ಕಡೆ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ಜೆಡಿಎಸ್ ಈಗ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಬಿಜೆಪಿಯ ಜೊತೆಗೆ ಕೆಲವೊಂದಿಷ್ಟು ಮೈತ್ರಿ ಧರ್ಮಗಳಿದ್ದಾವೆ, ಅದೆಲ್ಲವನ್ನು ಕೂಡ ಪಾಲನೆ ಮಾಡಬೇಕಾಗತ್ತೆ. ಚುನಾವಣಾ ಪ್ರಚಾರ ಕೂಡ ಮಾಡಬೇಕಾಗುತ್ತೆ. ಸ್ಥಳೀಯ ಚುನಾವಣೆ ಬಿಜೆಪಿ ಜೊತೆಯಲ್ಲೇ ಅಂತ HD ದೇವೇಗೌಡರು ಹೇಳಿದ್ದಾರೆ. ಸದ್ಯಕ್ಕೆ ಬಿಜೆಪಿಯ ಕೆಲ ನಾಯಕರಿಗೆ ಮೈತ್ರಿ ಇಷ್ಟ ಇಲ್ಲ, ಜೆಡಿಎಸ್ನಲ್ಲೂ ಅಷ್ಟೇ. ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ರೀತಿಯಲ್ಲಿದ್ದಾರೆ. ಈ ಮಧ್ಯೆ ನಾನು ಮೋದಿ ಚೆನ್ನಾಗಿದ್ದೇವೆ ಅಂತ HD ದೇವೇಗೌಡರು ಹೇಳಿದ್ದಾರೆ. ಯಾರಿಂದಲೂ ಬದಲಿಸಲು ಸಾಧ್ಯ ಇಲ್ಲ ಎಂಬ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಬದಲಿಸಲು ಸಾಧ್ಯವಿಲ್ಲ ಅನ್ನೋ ಮಾತು ಹೇಳಿದ್ ಯಾರಿಗ ಹಾಗಾದ್ರೆ? ಮೈತ್ರಿ ಮುಂದುವರಿಯುವ ಸಂದೇಶವನ್ನ HD ದೇವೇಗೌಡರು ಕೊಟ್ರ, ಬಿಜೆಪಿ ನಾಯಕರಿಗೆ ಸಂದೇಶವನ್ನ ದೇವೇಗೌಡರು ರವಾನಿಸಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಸ್ಥಳೀಯ ಚುನಾವಣೆ ಬಿಜೆಪಿ ಜೊತೆಯಲ್ಲೇ ಅಂತ HD ದೇವೇಗೌಡರು ಹೇಳಿದ್ದಾರೆ. ಏನೀಗ ಮುಂಬರುವ ಸ್ಥಳೀಯ ಚುನಾವಣೆ ಇದೆ, ಬಿಜೆಪಿ ಜೊತೆಯಲ್ಲೇ ಮಾಡ್ತೀವಿ, ಈಗಲೂ ಕೂಡ ಮೈತ್ರಿಯನ್ನ ಅನುಸರಿಸ್ತಾ ಇದ್ದೀವಿ, ಅದೇ ಮೈತ್ರಿ ಮುಂದುವರಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ಬಿಜೆಪಿಯಲ್ಲಾಗಿರ್ಬಹುದು, JDSನಲ್ಲಾಗಿರ್ಬಹುದು, ಕೆಲವೊಂದಿಷ್ಟು ಜನಕ್ಕೆ ಈ ಮೈತ್ರಿ ಇಷ್ಟ ಆಗಿಲ್ಲ. ಆ ಮೈತ್ರಿ ಮಾಡ್ಕೊಳ್ತೀವಿ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಕೂಡ ಕೆಲವೊಂದಿಷ್ಟು ವಿರೋಧ ಕೂಡ ವ್ಯಕ್ತಪಡಿಸಲಾಗಿತ್ತು. ಹಾಗಾಗಿ ಆ ಬೇಸರ ಕೂಡ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ದಿನವೂ ಕೂಡ ಇದೇ ರೀತಿ ಮುಂದುವರೆದ್ರೆ ಏನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಒಂದು ಕಡೆ HD ದೇವೇಗೌಡರು ಪಕ್ಷ ಸಂಘಟನೆಯ ಗುರಿಯನ್ನ ಹೊಂದಿದ್ದಾರೆ, ಪಕ್ಷ ಸಂಘಟನೆ ಮಾಡಬೇಕಾಗುತ್ತೆ. ಇನ್ನು JDS ಪಕ್ಷದಲ್ಲಿ ಕೆಲವೊಂದಿಷ್ಟು ಆಂತರಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದೆಲ್ಲವನ್ನು ಕೂಡ ಸರಿಪಡಿಸುವ ಕೆಲಸವನ್ನ ಮಾಡ್ಲಿಕ್ಕೆ ಅಂತ HD ದೇವೇಗೌಡರು ಸದ್ಯಕ್ಕೆ ಮುಂದಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಾರೆ ಅಂತ ನೋಡ್ಬೇಕಾಗುತ್ತೆ.